ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಸರ್, ಟಾಟಾ ಒಂದು ಯಾವುದು ಗಾಡಿ ಕಳ್ಸಿಕೊಡಿರಲ್ಲ?
ಹಾಂ, ಹೌದು ಸರ್, ನಮ್ಮದು.
ಯಾವುದು, ಟಾಟಾ ಸುಮೋನಾ?
ಹಾಂ, TATA Sumo Grand EX.
Tata Sumo Grand.
ಹಾಂ.
ಮಾಡಲ್ ಎಷ್ಟು ಸರ್ ಗಾಡಿ?
2010 ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಥರ್ಡ್ ಓನರ್ ನಾವು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಐತೆ.
ಲೋನ್ ಐತೆ ಗಾಡಿ ಮೇಲೆ?
ಏನು ಸರ್?
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ?
ಹೇಳಿ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಅಂತ?
ಏನು ಸರ್?
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಏನು ಸರ್, ನೋಡಿಲ್ಲ. ಅದು ಒಂದು ಚಿಲ್ಡ್ರನ್ ಆಗಿದೆ ಸರ್.
Tyre condition?
Tyre ಚೆನ್ನಾಗಿದೆ ಸರ್. ಹಿಂದ್ಗಡೆ ಒಂದು ಟೈರ್ ಹೊಸದಿದೆ, ಇನ್ನು ಉಳಿದೆಲ್ಲ ನಾರ್ಮಲ್ ಒಂದು 50% ಮೇಲೆ ಇದೆ.
ಇದು ಫೀಚರ್ಸ್ ಏನೇನ ಗಾಡಿದು?
ಫೀಚರ್ಸು ಇದು ಪವರ್ ಸ್ಟೇರಿಂಗ್ ಸರ್ ಅದು.
Power steering.
Power steering, ಆಮೇಲೆ ಸಿಸ್ಟಮ್ ಎಲ್ಲ ಇದೆ ಸರ್ ಒಳಗಡೆ.
ಪವರ್ ವಿಂಡೋ ಬರ್ತದ?
ಹಾಂ, ಪವರ್ ಇಂಡಿಯಾ.
AC ಇದೆಯಾ?
AC ಐತೆ ಸರ್, ಸ್ವಲ್ಪ ವರ್ಕ್ ಇದೆ, ಮಾಡಿಸ್ಕೋಬೇಕು.
ಸ್ವಲ್ಪ ಕೆಲಸ ಇದೆಯಾ?
ಹಾಂ, ಸ್ವಲ್ಪ AC work ಇದೆ, ಅಂದರೆ ಫಿಲ್ಲಿಂಗ್ ಮಾಡಿಸ್ಬೇಕು ಸರ್ ಅದು.
7 ಸೀಟರ್ ಗಾಡಿ ಇದು?
ಹಾಂ ಸರ್, 7 7%.
8 ಸೀಟ್ರಾ?
ಹಾಂ, 8 ಸೀಟ್.
ಮ್ಯಾಗ್ವಿಲ್ ಇದು?
ಹಾಂ, ಮ್ಯಾಗ್ವಿಲ್ ಇದೆ ಸರ್.
ಲೊಕೇಶನ್ ಗಾಡಿ ಇರೋದು?
ಸರ್, ಏನು ಸರ್, ಲೊಕೇಶನ್ ಬೆಂಗಳೂರಲ್ಲಿ.
ಬೆಂಗಳೂರಾ?
ಹಾಂ, ಬೆಂಗಳೂರು ಜಿಗಣಿ.
ಜಿಗಣಿ.
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದು 1.80 ಹೇಳ್ತೇವೆ ಸರ್, ಒಂದು 10,000 ಹೆಚ್ಚು ಕಡಿಮೆ ಕೊಡ್ತೀವಿ.
1.80 ಹೇಳ್ತಿದ್ದೀರಾ?
ಹಾಂ ಸರ್.
ಒಂದು 10,000 ಹೆಚ್ಚು ಕಮ್ಮಿ.
ಹಾಂ, ಒಂದು 10,000 ಹೆಚ್ಚು ಕಡಿಮೆ ಕೊಡ್ತೀವಿ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಕೊಡ್ತೇವೆ ಸರ್. ಹಾಂ, ಆಯ್ತು.